Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಮೂವತ್ತೆರಡರಿಂದ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಇದು ನಾಲ್ಕು ಎಕರೆ ಮಾರುವಂಥ ಜಮೀನು. ಇನ್ನು ಈ ಜಮೀನಿನ ಮಣ್ಣು ಯಾವುದು, ಈ ಜಮೀನಿನ ಬೆಲೆ ಎಷ್ಟು, ಈ ಜಮೀನಿಗೆ ನೀರಿನ ಸ್ಥಿತಿ ಹೆಂಗಿದೆ, ದಾರಿಯ ಸ್ಥಿತಿ ಹೆಂಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿ ಕೊಡುವಂಥ ಕೆಲಸ ಮಾಡ್ತೀನಂತ ಹೇಳ್ತಾ ವೀಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಈ ಜಮೀನಿಗೆ ಚಳ್ಳಕೆರೆಯಿಂದ ಮೂವತ್ತೆರಡರಿಂದ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ ಈ ಜಾಗಕ್ಕೆ. ಜೊತೆಗೆ ನಿಮಗೆ ಮೇನ್ ಸರ್ವಿಸ್ ರೋಡು ಅಲ್ಲಿ ಕಾಣಿಸುತ್ತೆ ನೋಡಿ. ಅಲ್ಲ ಒಬ್ಬ ಒಬ್ಬ ವ್ಯಕ್ತಿ ನಿಂತಿದ್ದಾನಲ್ಲ, ಅದು ಮೇನ್ ರೋಡು. ಅಲ್ಲಿಂದ ನಿಮಗೆ ಇಲ್ಲಿ ಬೈಕ್ ನಿಂತಿದೆಯಲ್ಲ, ಅಂದರೆ ಒಂದು ನೂರು ಮೀಟ್ರ್ ಆಗುತ್ತೆ ಅಲ್ಲಿಂದ ಒಳಗಡೆ. ಹಂಗೆ ನಕಾಶೆ ರೋಡು, ಬೇರೆ ಜಮೀನಿಗೆ ಕೂಡ ಹೋಗುತ್ತೆ ಅದೇ ದಾರಿ. ಬಟ್ ಸರ್ವಿಸ್ ರೋಡ್ ಅಂದರೆ ಮೇನ್ ರೋಡಿಂದ ಒಂದು ನೂರು ಮೀಟ್ರ್ ಆಗುತ್ತೆ ಈ ಜಾಗಕ್ಕೆ. ಇನ್ನು ಬೆಂಗಳೂರಿಂದ ಇಲ್ಲಿಗೆ ಇನ್ನೂರ ಮೂವತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ನಾನೀಗಾಗಲೇ ಚಳ್ಳಕೆರೆಗೆ ಮೂವತ್ತೆರಡರಿಂದ ಮೂವತ್ತೈದು ಕಿಲೋಮೀಟ್ರ್ ಅಂತ ಹೇಳಿದ್ದೀನಿ. ಇನ್ನು ಇದು ನಾಲ್ಕು ಎಕರೆ ಕೊಡುವಂಥ ಜಮೀನು. ಎರಡು ಪಾಣಿ ಇದೆ, ಎರಡೆರಡು ಎಕರೆ, ಇಬ್ಬರು ಓನರು ನಾಲ್ಕು ಎಕರೆನೂ ಕೊಡ್ತಾರೆ. ಇದು ಮತ್ತು ಜಮೀನು ಮಾತ್ರ ಮೊದಲು ಹೇಳ್ಬಿಡ್ತೀನಿ ನೋಡಿರಿ. ಅಲ್ಲಿ ಮರ ಕಾಣ್ತಾ ಇದೆಯಲ್ಲ, ಅಲ್ಲಿಂದ ಹಿಡಿದು ನಿಮಗೆ ಈ ಕಡೆ ಮರ ಕಾಣಿಸುತ್ತಲ್ಲ, ಈ ಮರ ಅಲ್ಲಿವರೆಗೂ ಇದೆ. ಮತ್ತು ನಿಮಗೆ ಅಲ್ಲಿ ರೆಡ್ ಸಾಯಿಲ್ ಕಾಣಿಸುತ್ತೆ ನೋಡಿ, ಅಲ್ಲಿಂದ ಹಿಡಿದು ನಿಮ್ಗೆ ಈ ಕಡೆ ಮಾಮೂಲಾಗಿ ಬೈಕ್ ಕಾಣಿಸೋವರೆಗೂ ಇದೆ ಜಮೀನು. ಎರಡೆರಡು ನಾಲ್ಕು ಎಕರೆ. ಇನ್ನು ನಾನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ಪ್ಯೂರ್ ರೆಡ್ ಸಾಯಿಲ್ ನೋಡಿ, ಯಾವುದೇ ರೀತಿ ತೊಂದರೆ ಇಲ್ಲ, ಪ್ಯೂರ್ ರೆಡ್ ಸಾಯಿಲ್. ಈ ಕಡೆ ಸುತ್ತಮುತ್ತಲೂ ಕೂಡ ಎಲ್ಲ ಇರೋದು ಪ್ಯೂರ್ ರೆಡ್ ಸಾಯಿಲ್ಗಳೇ. ಇನ್ನು general property. ಇನ್ನು ಈ ಜಮೀನಿಗೆ ಎರಡು ದಾರಿ ಇದೆ. ಒಂದು ಈ ಕಡೆ ಫಾರೆಸ್ಟ್ ಆಫೀಸ್ ಕಡೆಯಿಂದನೂ ಬರ್ಬೋದು, ಮತ್ತು ಈ ಕಡೆಯಿಂದನೂ ದಾರಿ ಇದೆ. ಇಲ್ಲ ಅಲ್ಲಿ ಒಬ್ಬ ವ್ಯಕ್ತಿ ನಿಂತಿದ್ದಾನೆ, ನಿಮಗೆ ಕಾಣಿಸ್ತಾ ಇದೆ. ನಾನು ಮೊದಲು ತೋರಿಸಿದ್ದೀನಿ, ಈಗಲೂ ತೋರಿಸ್ತಾ ಇದ್ದೀನಿ. ಅದೇ ಮೇನ್ ರೋಡು, ಈ ಕಡೆ ವಿಲೇಜ್ಗೆ ಹೋಗುವಂಥ ರೋಡು. ಈ ಕಡೆ ವಿಲೇಜ್ ಈ ಕಡೆನೂ ದೂರ, ಈ ಕಡೆನೂ ದೂರ. ಸೆಂಟ್ರ್ ಪಾಯಿಂಟ್ ಈ ಜಮೀನಿರೋದು ನಾಲ್ಕು ಎಕರೆ. ಜೊತೆಗೆ ನಿಮ್ಗೆ ಅಲ್ಲಿ ದೂರದಲ್ಲಿ ಒಂದು ರೆಡ್ ಸಾಯಿಲ್ ಕಾಣಿಸುತ್ತಲ್ಲ, ಆ ಕಡೆ ಒಂದು ಹತ್ತು ಎಕರೆ ಜಮೀನು ಕೂಡ ಇದೆ. ಆದರೆ ಮೊದಲು ಇದು ವಿಡಿಯೋ ಮಾಡ್ತಿರೋದ್ರಿಂದ ಇದು ನಾಲ್ಕು ಎಕರೆ ಕೊಡುವಂಥ ಜಮೀನು.
ಇನ್ನು ನಾನು ನೀರಿನ ಸ್ಥಿತಿಗೆ ಬರ್ತೀನಿ. ಸದ್ಯಕ್ಕೆ ಈ ಜಮೀನಿಗೆ ನೀರಿನ ಸ್ಥಿತಿ ಕಮ್ಮಿ. ನನಗೆ ಕಾಣಿಸ್ತಾ ಇರೋ ಪ್ರಕಾರ ಇಲ್ಲೆಲ್ಲೂ ಯಾವುದು ಅಗ್ರಿಕಲ್ಚರ್ ಲ್ಯಾಂಡ್ ಇಲ್ಲ. ಯಾಕೆಂದರೆ ಇರೋದನ್ನೇ ಹೇಳಬೇಕು. ಸುಮ್ಮನೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಬಂದು ಈ ಜಮೀನಿಗೆ ನೀರಿಲ್ಲ, ಈ ಕಡೆ ಮಳೆ ಕಮ್ಮಿ. ಹೌದು, ನಮ್ಮ ಚಿತ್ರದುರ್ಗ ಪ್ರದೇಶನೇ ನೀರಿನ ಕಮ್ಮಿ. ಆದರೆ ಅದೇ ನಾವು ಮಂಡ್ಯ ಕಡೆ ಅಥವಾ ಬೆಂಗಳೂರು ಕಡೆ ಒಂದು ಎಕರೆ ಜಮೀನು ಕೇಳೋಕ್ಕೆ ಹೋದರೆ ವಿಚಿತ್ರ ಕಾಸ್ಟ್ಲಿ. ಆದ್ದರಿಂದಲೇ ಇತ್ತೀಚಿನ ದಿನಗಳಲ್ಲಿ ನಮ್ಮ Challakere ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು ಜಮೀನಿನ ಬೆಲೆ ಏರ್ತಾ ಹೋಗ್ತಾ ಇದೆ. ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಇನ್ನು ಈ ಜಮೀನಿಗೆ ಬೆಲೆ ನಾನು ಈಗಾಗಲೇ ಹೇಳಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ. ಸುತ್ತಲೂ ಕೂಡ ಇದು ನನ್ನ ಪ್ರಕಾರ ಮಳೆಗಾಲದಲ್ಲಿ ಇದನ್ನು ವ್ಯವಸಾಯ ಮಾಡ್ಕೋಬೋದು. ಜೊತೆಗೆ ಕರೆಂಟಿನ ವ್ಯವಸ್ಥೆ ಕೂಡ ಇಲ್ಲೆಲ್ಲೂ ಹತ್ತಿರದಲ್ಲಿ ಇಲ್ಲ. ನಿಮಗೆ ಮುಂಚೆಲೇ ಹೇಳ್ತೀನಿ ನಾನು, ದೂರದಿಂದಲೇ ತರಬೇಕಾಗುತ್ತೆ ಕರೆಂಟ್ ಕೂಡ. ಯಾಕೆಂದರೆ ವೀಡಿಯೋದಲ್ಲಿ ಎಲ್ಲವನ್ನು ಕೂಡ ನಿಮ್ಗೆ ತಿಳಿಸಿರಬೇಕು. ಅದಾದ ನಂತರ ನೀವು ಇದನ್ನು ವಿಸಿಟ್ ಕೊಡೋಂಥ ಕೆಲಸ ಮಾಡಬೇಕು. ಸದ್ಯ ಕರೆಂಟಿ ಸ್ಥಿತಿ ಕೂಡ ಕರೆಂಟಿನ ಸ್ಥಿತಿ ಕೂಡ ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ. ಜೊತೆಗೆ ಅಗ್ರಿಕಲ್ಚರ್ ಲ್ಯಾಂಡ್ ಕೂಡ ಕಾಣಿಸ್ತಾ ಇಲ್ಲ. ಓನ್ಲಿ ಮಳೆಗಾಲ ಇದನ್ನು ಸಾಗುವಳಿ ಮಾಡ್ಕೋಬೋದು. ಜೊತೆಗೆ ನಾನು ಕರೆಂಟ್ ತಂದು ಕೋಳಿ ಫಾರಮ್ಮು ಮಾಡ್ಕೊತೀನಿ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಇಲ್ಲೆಲ್ಲೂ ಕೂಡ ವಿಲೇಜ್ ಹತ್ರ ಇಲ್ಲ, ಸರ್ವಿಸ್ ರೋಡ್ ಕೂಡ ತುಂಬ ಚೆನ್ನಾಗಿದೆ. ನಲವತ್ತಡಿ ಸುತ್ತಲೂ ಕೂಡ ಚೆನ್ನಾಗಿದೆ. ಒಂದು ಚೌಕಾಗಿ ಬಾಕ್ಸಾಗಿ ಜಮೀನು, ಸರ್ವಿಸ್ ರೋಡ್ ದೊಡ್ಡದಾಗಿದೆ, ನಲವತ್ತಡಿ ರೋಡ್ ಇದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಈ ಜಮೀನಿಗೆ ಕೊನೆಯದಾಗಿ ಬೆಲೆ ಹೇಳ್ತೀನಿ ನಾನು. ಈ ಜಮೀನಿಗೆ ಫೈನಲ್ ಆಗಿ ಆರೂವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ. ನನ್ನ ಪ್ರಕಾರ ತಗೋಬೋದು. ಆದರೆ ನಾವು ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ತೀವಿ ಅನ್ನೋರು ಒಂದಿಷ್ಟು ಮುಂಚೆಲೇ ಬಂದು ಇಲ್ಲಿ ಕರೆಂಟಿನ ವ್ಯವಸ್ಥೆ ಎಷ್ಟು ದೂರದಿಂದ ತರ್ಬೋದು ಈ ಜಮೀನಿಗೆ, ಅವೆಲ್ಲವನ್ನು ಕೂಡ ನೀವು ನೋಡಿ ಪರಿಶೀಲನೆ ಮಾಡಿ ಈ ಜಮೀನನ್ನು ತಗೊಳ್ಳಿ ಅಂತ ನನ್ನ ಸಲಹೆ. ಸುಮ್ಮನೆ ನಾನು ಹೇಳಿದ ತಕ್ಷಣ ಇಲ್ಲಿ ಯಾವುದೇ ರೀತಿ ಸೌಕರ್ಯ ನನಗೂ ಕಾಣಿಸ್ತಾ ಇಲ್ಲ. ಆದರೆ ನಾನು ಹೇಳ್ತಿದ್ದೀನಲ್ಲ, ಒತ್ತಿ ಒತ್ತಿ ಹೇಳ್ತಿದ್ದೀನಿ, ಇದು ಮಳೆಯ ಅವ ಅವಲಂಬಿತ ಪ್ರದೇಶ ಅಂತ ನನ್ನ ಅನಿಸಿಕೆ. ಇನ್ನು ಒಂದು ಎಕರೆ ಆರೂವರೆ ಲಕ್ಷ, ನಾಲ್ಕು ಎಕರೆ ಇರೋದು. ಎಂದಿನಂತೆ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದ್ರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ವೀಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.